ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ಸಿ ಎಸ್ಟಿ ನೌಕರರ ಸಮನ್ವಯ ಸಮಿತಿ ಹಾಸನ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಶ್ರೀಯುತ ವೆಂಕಟೇಶ್ ದೇವಿಪುರ ರವರ ಅಧ್ಯಕ್ಷತೆಯಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಜಯಂತಿ ಹಾಗೂ ನೌಕರರ ಸ್ವಾಭಿಮಾನ ಸಮಾವೇಶ ಸಮಾರಂಭವು ಹಾಸನದ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿತ್ತು.
ಹಾಸನ ಜಿಲ್ಲಾ ಮತ್ತೊಂದು ಕರ್ನಾಟಕ ರಾಜ್ಯದ ಸರ್ಕಾರಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ನೌಕರರ ಸಮನ್ವಯ ಸಮಿತಿಯ ಒಂದು ಹಾಸನ ಜಿಲ್ಲಾ ಘಟಕ, ಈ ಒಂದು ಘಟಕದ ಎಲ್ಲ ಮುಖ್ಯಸ್ಥರು, ಎಲ್ಲರ ಹಿರಿಯರ ಸೇರಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಜಯಂತಿ ಮತ್ತು ನೌಕರರ ಸ್ವಾಭಿಮಾನ ಸಮಾವೇಶಕ್ಕೆ ನಮ್ಮ ಎಲ್ಲ ನೆಚ್ಚಿನ ಹಿರಿಯರು ಸಾಹಿತಿಗಳಂತ ಬರಗೂರು ರಾಮಚಂದ್ರಪ್ಪರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಹೃದಯಪೂರ್ವಕವಾಗಿ ನಮಸ್ಕಾರ ತಿಳಿಸ್ತಾ, ಅದೇ ರೀತಿ ವೇದಿಕೆ ಮೇಲೆ ಎಲ್ಲ ಗಣ್ಯಾತಿ ಗಣ್ಯರು ಎಲ್ಲ ನೋಡ್ತಾ ಇದ್ದಾರೆ. ಎಲ್ಲ ನಮ್ಮ ನೌಕರರು ಎಲ್ಲ ನಮ್ಮ ಹಾಸನ ಜಿಲ್ಲೆಯಲ್ಲಿ ನಮ್ಮ ತಂದೆ ಇದ್ದಂಥ ಕಾಲದಿಂದ ಕೂಡ ಎಲ್ಲ ವಿಶ್ವದ ಎಲ್ಲ ಅಧಿಕಾರಿಗಳು ಎಲ್ಲರೂ ಕೂಡ ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ಹೃದಯಪೂರ್ವಕವಾಗಿ ನಮಸ್ಕರಿಸ್ತಾ, ಕಾರ್ಯಕ್ರಮಕ್ಕೆ ಎಲ್ಲ ಸಮಿತಿಯ ಸದಸ್ಯರಿರ್ಬೋದು, ವಿವಿಧ ಎಲ್ಲ ನಮ್ಮ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಎಲ್ಲ ಗೌರವ ಎಲ್ಲ ನೌಕರರು ಕೂಡ ಈ ಸಂದರ್ಭದಲ್ಲಿ ನಮಸ್ಕರಿಸ್ತಾ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ದಿವ್ಯ ಚೈತನ್ಯಕ್ಕೂ ಕೂಡ ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ಒಂದು ನಮಸ್ಕರಿಸ್ತಾ, ಅವರೊಂದು ಆಶೀರ್ವಾದವನ್ನು ಕೂಡ ಪಡೆಯುತ್ತಾ, ಇಂಥ ಒಂದು ಕಾರ್ಯಕ್ರಮ ಉತ್ತಮವಾದ ಒಂದು ಕಾರ್ಯಕ್ರಮ ಆಗ್ತಾ ಇರಬೇಕು. ಯಾಕೆಂದರೆ ನಾವೆಲ್ಲ ಒಂದು ನಮ್ಮ ಪರಿಶಿಷ್ಟ ಜಾತಿ ಪಂಗಡದ ಏನು ನಮ್ಮ ಶಾಲೆ, ನಮ್ಮ ಶಿಕ್ಷಕರದ ಒಂದು ಸಮಿತಿ ಇರ್ಬೋದು, ಹಲವಾರು ಸಮಿತಿಗಳು ಈ ಥರ ಮಾಡಿದ್ದಾರೆ. ನಾವು ಕೂಡ ಹಲವಾರು ಕಾರ್ಯಕ್ರಮಗಳು ಹೋಗ್ತಾ ಇರ್ತೀವಿ. ಹಾಗಾಗಿ ಏನು ನಮ್ಮ ಬಿ.ಆರ್. ಅಂಬೇಡ್ಕರ್ ಹಾಕಿರುವಂಥ ಮಾರ್ಗದರ್ಶನ, ಅವರು ಹಾಕೊಂಡಿರೋ ನಮಗೆ ದಾರಿ, ಅಸಮಾನತೆಯನ್ನು ಹೋಗಲಾಡಿಸ್ಬೇಕು ಅಂತ ಅವತ್ತೇನು ಅವರೊಂದು ಮಾರ್ಗದರ್ಶನ ಮಾಡಿಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಕೂಡ ಎಲ್ಲರೂ ಹೋಗಬೇಕು. ಇಂಥ ಒಂದು ಕಾರ್ಯಕ್ರಮ ಸದಾಕಾಲ ಆಗಿರಬೇಕು. ಇಂಥ ಒಂದು ಸಮಿತಿ ಬರೀ ಇಂಥ ಒಂದು ಕಾರ್ಯಕ್ರಮ ಮಾತ್ರ ಸೀಮಿತವಾಗಿ ಇರಬಾರ್ದು. ಯಾಕೆಂದರೆ ಈಗಾಗಲೇ ಅವ್ರು ಹೇಳ್ತಾ ಇದ್ರು, ಹಲವಾರು ಕಾರ್ಯಕ್ರಮಗಳು ಇವತ್ತು ಏನು ಅಂಬೇಡ್ಕರ್ ಜಯಂತಿನ ಬೇರೆ ಬೇರೆ ವಿಭಿನ್ನವಾಗಿ ಆಚರಿಸುವಂಥದ್ದು ನಾವು ಕೂಡ ನೋಡ್ತಾ ಇದ್ದೀವಿ. ಹಾಗಾಗಿ ಇಂಥ ಒಂದು ಕಾರ್ಯಕ್ರಮಗಳು ಆಗ್ತಾ ಇರಬೇಕು ಸದಾಕಾಲ. ಯಾಕೆಂದರೆ ನೌಕರರಿಗೆ ಅವರ ಕಷ್ಟ ಸುಖಗಳನ್ನ ಕೇಳೋಕ್ಕೆ ಯಾರು ಕೂಡ ಇರಲ್ಲ. ಹಾಗಾಗಿ ಇಂಥ ಒಂದು ವೇದಿಕೆ, ಇಂಥ ಒಂದು ಸಮಿತಿ ಖಂಡಿತವಾಗ್ಲೂ ಉತ್ತಮವಾದ ಒಂದು ಇದನ್ನ ಏನು ನಮ್ಮ ಒಂದು ಸಮಾಜದಲ್ಲಿ ಉತ್ತಮವಾದ ಕೆಲಸಗಳನ್ನ ಮಾಡೋಕ್ಕೆ ಒಂದು ಕಾಯ್ದೊಂದು ವೇದಿಕೆ ಇರಬೇಕು ಅಂತ ಹೇಳಿ, ಒಂದು ಶಾಸಕನಾಗಲ್ಲ, ನಾನು ವೈಯಕ್ತಿಕವಾಗಿ ಕೂಡ ಇಂಥ ನಮ್ಮ ಸಮಿತಿಯ ಜೊತೆ ಇರ್ತೀನಿ. ನಮ್ಮ ಅಧ್ಯಕ್ಷರು ವೆಂಕಟೇಶ್ ಅವರು ಕೂಡ ಅವರು ಶಾಲೆಯಲ್ಲಿ ಬಹಳ ಉತ್ತಮವಾದ ಕೆಲಸನೂ ಕೂಡ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅದೇ ರೀತಿ ಜಯರಾಮಣ್ಣ ಅವರು ಕೂಡ ಒಂದು ಸಂಜೀವಿನಿ ಸಹಕಾರಿ ಆಸ್ಪತ್ರೆ ಅವರು ಕೂಡ ಒಂದು ನಿರ್ದೇಶಕರಾಗಿ ಯಾವಾಗಲೂ ಕೂಡ ನಮ್ಮ ಸಂಜೀವಿನಿ ಹಾಸ್ಪಿಟಲ್ ಯಾವ ರೀತಿ ಬೆಳಿಬೇಕು ಅಂತ ನನಗೂ ಕೂಡ ಮಾರ್ಗದರ್ಶನ ಕೊಟ್ಕೊಂಡು ನನಗೂ ಕೂಡ ಜೊತೆಲಿ ನಿಂತ್ಕೊಂಡು ಸಹಕಾರನ ಮಾಡಿದ್ದಾರೆ. ಅದೇ ರೀತಿ ತಮಗೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಶುಭವನ್ನು ಕೋರಿ, ಸದಾಕಾಲ ಒಬ್ಬ ಶಾಸಕರಾಗಲು ವೈಯಕ್ತಿಕವಾಗಿ ತಾವು ಏನೇ ಕೆಲಸ ಕಾರ್ಯಗಳಿದ್ರು ನಮ್ಮ ಸಮಿತಿಗೆ ನಾನು ಸದಾಕಾಲ ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳಿ ಮತ್ತೊಮ್ಮೆ ಕ್ಷಮೆಯನ್ನು ಕೂಡ ಕೇಳ್ತೇನೆ. ಯಾಕಂದರೆ ಇವತ್ತು ಭಾನುವಾರ ಬಹಳಷ್ಟು ವೈಯಕ್ತಿಕ ಕಾರ್ಯಕ್ರಮಗಳಿದೆ. ಹಾಗಾಗಿ ಇವತ್ತು ಪಶುಸಂಗೋಪನಾ ಸಚಿವರು ವೆಂಕಟೇಶ್ ಅವರು ಕೂಡ ಬಂದಿದ್ದಾರೆ. ಮತ್ತೊಂದು ಕಾರ್ಯಕ್ರಮಕ್ಕೆ ಹೋಗೋದ್ರಿಂದ ನಾನು ತಮಗೂ ಕೂಡ ನಾನು ಈ ಸಂದರ್ಭದಲ್ಲಿ ಯಾರು ಕೂಡ ಅನ್ಯಥಾ ಭಾವಿಸಬಾರ್ದು. ನಾನು ತಡವಾಗಿ ಕೂಡ ಬಂದೆ, ಹಾಗಾಗಿ ಹೊರಡಬೇಕಾಗಿದೆ. ತಮಗೆಲ್ಲರೂ ಕೂಡ ಮತ್ತೊಮ್ಮೆ ಇದನ್ನು ಕೇಳ್ತಾ ಕ್ಷಮೆಯನ್ನು ಕೇಳ್ತಾ ಬರಗೂರು ರಾಮಚಂದ್ರಪ್ಪ ಅವರ ಮಾತು ಕೂಡ ನಾನು ಬಹಳಷ್ಟು ಕೇಳಬೇಕು ಅಂತ ಆಸೆ, ಅದು ಕೂಡ ಒಂದು ಕಾರ್ಯಕ್ರಮ ಇರೋದ್ರಿಂದ ನಾನು ಹೊರಡಬೇಕಾಗಿದೆ. ದಯಮಾಡಿ ಕ್ಷಮೆಯನ್ನು ಕೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಭೀಮ್.
ಧನ್ಯವಾದಗಳು.